ಆನೇಕಲ್ ದಸರಾ ಮಹೋತ್ಸವ ದಿನಾಂಕ ಪ್ರಕಟವಾಗಿದೆ. ಆನೇಕಲ್ನಲ್ಲಿ 2025ರ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ಶ್ರೀ ಚಾಮುಂಡೇಶ್ವರಿ ದೇವಿಯ ದಸರಾ ಹಬ್ಬ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಇಂದು ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಪತ್ರಿಕಾಗೋಷ್ಠಿಯಲ್ಲಿ ನಡೆಸಲಾಗಿದ್ದ ದಸರಾ ಮಹೋತ್ಸವದ ಬಗ್ಗೆ ಕುರಿತು ಅನೇಕ ಮಾಹಿತಿಗಳನ್ನು ತಿಳಿಸಲಾಗಿದೆ ಎಂದು ಹೇಳಿದ್ದಾರೆ.
ಭವಾನಿ ಕೆ ಮಾತಾ ಕೆ, आई माता के, ಅಂಬಾ ಭವಾನಿ ಕೆ.
ಎಲ್ರಿಗೂ ನಮಸ್ಕಾರ. ಮಾಧ್ಯಮ ವರ್ಗದವ್ರಿಗೆ ಮತ್ತು ಪತ್ರಿಕಾ ಉದ್ಯಮಿಗಳಿಗೆ ಈ ಒಂದು ದಸರಾ, ಆನೇಕಲ್ ದಸರಾ ಈ ಒಂದು ಮಟ್ಟಕ್ಕೆ ಇವತ್ತು ಇಡೀ ಕರ್ನಾಟಕದಲ್ಲಿ ಹೆಸರುವಾಸಿ ಆಗಿರೋದಕ್ಕೆ ಕಾರಣ ಮೊದಲನೇದಾಗಿ ಎಲ್ಲ ನಮ್ಮ ಆನೇಕಲ್ ತಾಲೂಕಿನ ಭಕ್ತ ಮಹಾಶಯರು, ನಾಗರಿಕರು ಸಂಪೂರ್ಣ ಸಹಕಾರ, ಅದರೊಂದಿಗೆ ನಿಮ್ಮ ಪತ್ರಿಕಾ ಮಾಧ್ಯಮದವರು ನಮ್ಮನ್ನು ಈ ಮಟ್ಟಕ್ಕೆ ಒಂದು ಹೆಸರುವಾಸಿ ಆಗುವಂಥ ಮಟ್ಟಕ್ಕೆ ನಿಮ್ಮ ಪತ್ರಿಕಾ ಮಾಧ್ಯಮದವರು ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಧರ್ಮದವರು 10 ದಿವಸನೂ ನಮ್ಮ ಜೊತೆ ಭಾಗವಹಿಸ್ತಾ ಇದ್ದಾರೆ. ಪ್ರತಿಯೊಂದು ಧರ್ಮದವರು ಭಾಗವಹಿಸ್ತಾರೆ. ಎಲ್ಲರೂ ಸಹಕಾರ ತುಂಬ ಚೆನ್ನಾಗಿ ನಡ್ಕೊಂಡು ಬಂದಿದೆ. ಅದೇ ರೀತಿಯಾಗಿ ನಮ್ಮ ಇಷ್ಟು ವರ್ಷಗಳ ಒಂದು ಅವಧಿಯಲ್ಲಿ ನಮ್ಮ ಶಿವಣ್ಣನವರು ಅವರ ಸಹಕಾರ ನಮಗೆ ತುಂಬ ಕೊಡುಗೆ ಇದೆ. ಅವ್ರದ್ದು ಸಹಕಾರ ಎಲ್ಲ ರೀತಿಯಲ್ಲೂ ಯಾವುದೇ ಒಂದು ಇಲಾಖೆಗಾಗಲಿ ನಾವು ಹೋದಾಗ ಫೋನ್ ಮಾಡಿದಾಗ ತುಂಬ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಟೌನ್ನಲ್ಲಿ ನಮ್ಮ <clears throat> municipal ಅಧಿಕಾರಿಗಳಿರ್ಬೋದು, ಸಿಬ್ಬಂದಿ ವರ್ಗ ಇರ್ಬೋದು, ಬೆಸ್ಕಾಂ ಸಿಬ್ಬಂದಿ ವರ್ಗ ಇರ್ಬೋದು, ಅಧಿಕಾರಿಗಳಿರ್ಬೋದು, ಇವರೆಲ್ಲರೂ ಸಹಕಾರ, ಎಲ್ಲ ಇಲಾಖೆಗಳ ಸಹಕಾರ, ಒಂದು ಎರಡು ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಇಲಾಖೆಗಳ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಎಲ್ಲರೂ ಎಲ್ಲ ಅಧಿಕಾರಿಗಳ ಸಹಕಾರ ಇದೆ. ಅದೇ ರೀತಿಯಾಗಿ ನಮ್ಮ ಆನೇಕಲ್ನ ಮಾಜಿ ಪುರಸಭಾ ಅಧ್ಯಕ್ಷರಾದಂಥ ಪದ್ಮನಾಭ ಅವರು ಎಲ್ಲ ಒಂದು ಕಾರ್ಯಕ್ರಮಗಳಲ್ಲೂ ಕೂಡ ಸತತ ನಿರಂತರವಾಗಿ ಇಷ್ಟು ವರ್ಷದಿಂದ ಅವರು ಕೂಡ ಎಲೆಮರೆ ಕಾಯಿಯಂತೆ ಅವರು ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಅವ್ರಿಗೆ ಮತ್ತು ನಮ್ಮ ಶಾಸಕರಿಗೆ ಧನ್ಯವಾದಗಳನ್ನ ತಿಳಿಸೋಕ್ಕೆ ನಮ್ಮ ಆ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸಮಸ್ತ ಭಕ್ತ ಮಹಾಶಯರಿಗೆ ಆನೇಕಲ್ ದಸರಾ ಚೌಡೇಶ್ವರಿ ಅಮ್ಮನವರ ದೇವಾಲಯದ ವತಿಯಿಂದ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಭಕ್ತ ಮಹಾಶಯರಿಗೆ ನಮ್ಮ ಆನೇಕಲ್ ದಸರಾ ಕಮಿಟಿ ಚೌಡೇಶ್ವರಿ ದೇವಸ್ಥಾನ ಆಡಳಿತ ಮಂಡಳಿಯಿಂದ ನಾವು ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಾವು ಶ್ರೀ ಚೌಡೇಶ್ವರಿ ದೇವಾಲಯ ಆಡಳಿತ ಸಮಿತಿಯಿಂದ ಅಧ್ಯಕ್ಷರು ಶ್ರೀನಿವಾಸ್ ಅವರು ಮಾತಾಡ್ತಾ ಇದ್ದೀವಿ. ಹಾಗೆ ಇಲ್ಲಿ ನಮ್ಮ ಉಪಾಧ್ಯಕ್ಷರು ಲಕ್ಷ್ಮೀನಾರಾಯಣ ಅವರು ಕೂತ್ಕೊಂಡಿದ್ದಾರೆ. ಹಾಗೆ ನಮ್ಮ ನಿರ್ದೇಶಕರು ಸುಬ್ರಹ್ಮಣ್ಯ ಅವರಿದ್ದಾರೆ. ಹಾಗೆ ಕಾರ್ಯದರ್ಶಿ ಗೌರವಾಧ್ಯಕ್ಷರು ಶ್ರೀನಿವಾಸ್ ಅವರಿದ್ದಾರೆ.
ಸಂಚಾಲಕರು ನಮ್ಮ ಶಂಕರ್ ಇದ್ದಾರೆ, ಉಪಾಧ್ಯಕ್ಷರು ತಿಮ್ಮರಾಜು ಅವರಿದ್ದಾರೆ. ಹಾಗೆ ಎಲ್ಲ ತಾವು ಎಲ್ಲ ಬಂದು ಭಾಗವಹಿಸಿ ಈ ಕಾರ್ಯಕ್ರಮಗಳು ಏನು ನಡೀತಾ ಇದೆ ಅಂತೇಳಿ ನಿಮ್ಮ ಒಂದು ಏನು ಪತ್ರಿಕಾ ಮಾಧ್ಯಮದವರು ಹಾಗೆ ಎಲ್ಲ ಈಗ ಆನೇಕಲ್ ದಸರಾ 2025ನೇ ದಸರಾ ನಿರಂತರವಾಗಿ ಒಂದು 30 ವರ್ಷದಿಂದ ನಡ್ಕೊಂಡು ಬಂದಿದೆ. ಈ ದಸರಾಗೆ ಎಲ್ಲ ಭಕ್ತ ಮಹಾಶಯರು ತುಂಬ ಸುದೀರ್ಘದಿಂದ ನಮ್ಮ ದೇವಸ್ಥಾನಕ್ಕೆ ಎಲ್ಲ ಏನು ಒಂದು ಎಲ್ಲ ತನು ಮನ ಧನ ಎಲ್ಲ ಸಹಾಯ ಮಾಡ್ತಾಯಿದ್ದಾರೆ. ಹೀಗೆ ನಿರಂತರವಾಗಿ ನಡ್ಕೊಂಡು ಹೋಗಲಿ. ಹಾಗೆ ಅವರ ಒಂದು ಭಾವನೆಗಳಿಂದ ನಾವು ಇದೇ ಥರ ದಸರಾನ ನಿರ್ವಿಘ್ನವಾಗಿ ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಇದೆಲ್ಲದಕ್ಕೂ ಕಾರಣ ಎಲ್ಲ ಭಕ್ತ ಮಹಾಶಯರು. ಹಾಗೆ ಆನೇಕಲ್ ದಸರಾ ಈ 2025 ತುಂಬ ಅದ್ಧೂರಿಯಾಗಿ ನಡೆಸಲು ನಾವೆಲ್ಲ ತೀರ್ಮಾನ ಈಗಾಗಲೇ ಮಾಡಿದ್ದೀವಿ. ಮಾತಾಕೆ, ಆಯಿ ಮಾತಾಕೆ, ಅಂಬಾ ಭವಾನಿಕೆ. ಮಾತಾಕೆ, ಆಯಿ ಮಾತಾಕೆ.